ಸ್ನೇಹಿತರೆ, 2018ರ ವಿಧಾನಸಭಾ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಏರೋದಕ್ಕೆ ಪ್ರಾರಂಭ ಆಗಿದೆ. ಮಕರ ಸಂಕ್ರಾಂತಿ ಮುಗಿದು ಚಳಿಗಾಲ ಹಿಂದೆ ಸರಿದು ದಿನದಿಂದ ದಿನಕ್ಕೆ ತಾಪಮಾನ ಏರ್ತಾ ಇದೆ. ಹಾಗೆಯೇ ಚುನಾವಣೆಯ ತಾಪಮಾನವು ದಿನದಿಂದ ದಿನಕ್ಕೆ ಏರ್ತಾ ಇದೆ. ಭಾನುವಾರ ಮತ್ತು MRIB 2018ರ ವಿಧಾನಸಭಾ ಚುನಾವಣೆಗೆ ಪೂರ್ವಭಾವಿಯಾಗಿ ಎರಡು ಸಮೀಕ್ಷೆಗಳನ್ನು ನಡೆಸಿತ್ತು. ನಮ್ಮ ಮೊದಲ ಸಮೀಕ್ಷೆ 2017ರ ಮೇ ತಿಂಗಳಲ್ಲಿ ನಿಮ್ಮನ್ನ ತಲುಪಿತ್ತು. ನಮ್ಮ ಮೊದಲ ಸಮೀಕ್ಷೆಯಲ್ಲಿ ಭಾಜಪ 117 ವಿಧಾನಸಭಾ ಕ್ಷೇತ್ರಗಳಲ್ಲಿ, ಕಾಂಗ್ರೆಸ್ 57 ವಿಧಾನಸಭಾ ಕ್ಷೇತ್ರಗಳಲ್ಲಿ, JDS 46 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸುತ್ತೆ ಅಂತ ನಾವು ಊಹೆಯನ್ನ ಮಾಡಿದ್ವಿ. ಅದಾದ ನಂತರದ 7 ತಿಂಗಳ ಅವಧಿಯೊಳಗೆ ಸಾಕಷ್ಟು ಪರಿವರ್ತನೆ ಆಗಿತ್ತು. 2017ರ ಮೇ ತಿಂಗಳಲ್ಲಿ ಯಾವ ರಾಜಕೀಯ ಪರಿಸ್ಥಿತಿ ಅಸ್ತಿತ್ವದಲ್ಲಿತ್ತು, ನವೆಂಬರ್ ತಿಂಗಳ ವೇಳೆ ಸಂಪೂರ್ಣ ಬದಲಾಗಿತ್ತು. ಈ ಹಿನ್ನೆಲೆಯಲ್ಲಿ ನಾವು ಮತ್ತೊಂದು ಸಮೀಕ್ಷೆಯನ್ನ 2017ರ ನವೆಂಬರ್ ತಿಂಗಳಲ್ಲಿ ಮಾಡಿದ್ವು. ಆ ಸಮೀಕ್ಷೆ ಒಳಗೆ ಭಾರತೀಯ ಜನತಾ ಪಕ್ಷ 95 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿತು. 2017ರ ಏಪ್ರಿಲ್ ತಿಂಗಳಲ್ಲಿ ನಾವು ನಡೆಸಿದ್ವಲ್ಲ ಸಮೀಕ್ಷೆ, ಆ ಸಮೀಕ್ಷೆಗೆ ಹೋಲಿಸ್ಕೊಂಡ್ರೆ 22 ವಿಧಾನಸಭಾ ಕ್ಷೇತ್ರಗಳನ್ನು ಭಾರತೀಯ ಜನತಾ ಪಕ್ಷ ಕಳ್ಕೊಂಡಿತ್ತು. ಅದೇ ರೀತಿ ಕಾಂಗ್ರೆಸ್ ಪಕ್ಷ 57 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿತ್ತು. ನವೆಂಬರ್ ತಿಂಗಳಲ್ಲಿ ನಡೆಸಿದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸ್ಟ್ರೆಂತು ವೃದ್ಧಿಯಾಗಿತ್ತು. ಅಂದರೆ ಕಾಂಗ್ರೆಸ್ ಪಕ್ಷ 17 ಎಕ್ಸ್ಟ್ರಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿತ್ತು. JDS 46 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಮೊದಲ ಸಮೀಕ್ಷೆಯಲ್ಲಿ ಗೆಲುವು ಸಾಧಿಸಿತ್ತು. ಎರಡನೇ ಸಮೀಕ್ಷೆಯಲ್ಲಿ JDSನ ಸ್ಟ್ರೆಂತು 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೆಚ್ಚಾಯಿತು. ಅಂದರೆ ನಮ್ಮ ಸಮೀಕ್ಷೆ ಎಷ್ಟು ವಸ್ತುನಿಷ್ಠವಾಗಿದೆ ಅನ್ನೋದನ್ನು ಇದು ತೋರ್ತದೆ. ನಾವು ಎಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೆಲವು ಭೌಗೋಳಿಕ ಪ್ರದೇಶದಲ್ಲಿ ನಿರ್ದಿಷ್ಟವಾದ ರಾಜಕೀಯ ಪಕ್ಷ ಇಷ್ಟು ಕ್ಷೇತ್ರಗಳಲ್ಲಿ ವಿಜಯ ಸಾಧಿಸುತ್ತೆ ಅಂತ ಪ್ರಿಡಿಕ್ಟ್ ಮಾಡಿದ್ವೋ, ಕೆಲವು ವಿದ್ಯುನ್ಮಾನ ವಾಹಿನಿಗಳು ಅಂದರೆ ಟೆಲಿವಿಷನ್ಗಳು ಅಷ್ಟೇ ಕ್ಷೇತ್ರಗಳಲ್ಲಿ ನಿರ್ದಿಷ್ಟ ರಾಜಕೀಯ ಪಕ್ಷಗಳು ಗೆಲುವು ಸಾಧಿಸ್ತವೆ ಅಂತ ಪ್ರೆಡಿಕ್ಟ್ ಮಾಡಿತ್ತು. ಇದನ್ನು ನೋಡಿದಾಗ ನಿಜಕ್ಕೂ ನಮಗೆ ಖುಷಿ ಆಯಿತು. ವಾಹಿನಿಗಳಿಗೆ ಇರುವಂತಹ ಇನ್ಫ್ರಾಸ್ಟ್ರಕ್ಚರ್ ಜೊತೆಗೆ ಅವರಿಗಿರುವ ಹಣದ ಬಲ, ನಮ್ಮ ಇತಿಮಿತಿಯ ಹಣದ ಬಲದಲ್ಲಿ ನಾವು ಮಾಡಿದಂತಹ ಸಮೀಕ್ಷೆ ಎಲ್ಲ ವಿದ್ಯುನ್ಮಾನ ವಾಹಿನಿಗಳು ಮಾಡಿದ ಸಮೀಕ್ಷೆಗೆ ಸರಿಸಾಟಿಯಾಗಿತ್ತು. ನಿಜಕ್ಕೂ ಇದು ನನಗೆ ಖುಷಿ ಆಯಿತು. ಅದರ ಪರಿಣಾಮನೇ ಮಾರ್ಚ್ ತಿಂಗಳಲ್ಲಿ, ಅಂದರೆ ಫೆಬ್ರವರಿ ತಿಂಗಳ ಅಂತ್ಯದಲ್ಲಿ ಭಾನು-ಟಿವಿ-MRIBಯ ಮೂರನೇ ಸಮೀಕ್ಷೆ ಸಿದ್ಧ ಆಗ್ತಾ ಇದೆ. ಈ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನಾವು 9 ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಭಾನು-ಟಿವಿ-MRIB ನಡೆಸುತ್ತಿರುವ ಈ ಸಮೀಕ್ಷಾ ಪ್ರಕ್ರಿಯೆ ಏನಿದೆ ಅದು 100ಕ್ಕೆ 100ರಷ್ಟು ಯಶಸ್ವಿ ಆಗಬೇಕು. ಈ ಸಮೀಕ್ಷೆಯನ್ನು ಮಾಡುವ ಸಂದರ್ಭದಲ್ಲಿ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತೇನೆ. ಕಾಯ ವಾಚ ಮನಸ ಸತ್ಯದ ಪರವಾಗಿರ್ತೀವಿ. ನಾವು ಯಾವುದೇ ಪಕ್ಷ, ಪಂಥ, ವ್ಯಕ್ತಿಗೆ ಪರವಾಗಿಲ್ಲ. ನಮ್ಮ ಸಮೀಕ್ಷೆಯ ನಿಜವಾದ ಆಶಯ ಸತ್ಯದ ಆಶಯ ಆಗಿರುತ್ತೆ. ಜನರ ಮನಸ್ಸಿನಲ್ಲಿ, ಜನತಾ ಜನಾರ್ದನನ ಮನಸ್ಸಿನಲ್ಲಿ ಏನಿದೆ ಅದನ್ನು ಹೆಕ್ಕಿ ತೆಗೆಯೋದೇ ನಮ್ಮ ಕರ್ತವ್ಯ. ಆದ್ದರಿಂದ ಸ್ನೇಹಿತರೆ, 2018ರ ವಿಧಾನಸಭಾ ಚುನಾವಣೆಗೆ ಪೂರ್ವಭಾವಿಯಾಗಿ ನಡೆಸ್ತಾ ಇರುವಂತಹ ನಮ್ಮ ಸಮೀಕ್ಷೆಗೆ ನೀವು ಮುಕ್ತ ಮನಸ್ಸಿನಿಂದ ಬೆಂಬಲ ಕೊಡಿ. ಆನ್ಲೈನ್ ಸರ್ವೆನಲ್ಲಿ ನಾವು ಕೇಳುವ ಎಲ್ಲ ಪ್ರಶ್ನೆಗಳಿಗೆ ನೀವು ಉತ್ತರ ನೀಡಿ. ನಮ್ಮ ಸಮೀಕ್ಷೆ ದೊಡ್ಡ ಪ್ರಮಾಣದಲ್ಲಿ ಸಕ್ಸಸ್ ಆಗೋದಕ್ಕೆ ಸಹಕರಿಸಿ. ಮತ್ತೆ ನಿಮ್ಮನ್ನು ನಾವು ಭೇಟಿಯಾಗೋಣ ಚುನಾವಣಾ ಫಲಿತಾಂಶ ಬಂದ ನಂತರ. Thank you. Jai Hind, Jai Karnataka.